Somanna ಸಿಎಂ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ, ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ, ಸಿದ್ದರಾಮೇಶ್ವರ ಸ್ವಾಮಿಗೆ ಕೇಳಿಕೊಂಡಿದ್ದೇನೆ ಎಂದ ಶಾಸಕ ಸುರೇಶ್ ಗೌಡ. ತುಮಕೂರು ಗ್ರಾಮ ಪಂಚಾಯಿತಿಯ ಬಿಜೆಪಿ ಶಾಸಕ ಸುರೇಶ್ ಗೌಡ ಕೇಂದ್ರ ಸಚಿವ ವಿ ಸೋಮಣ್ಣ ಮುಖ್ಯಮಂತ್ರಿಗಳ ಆಗಬೇಕು ಅಂತ ಸಿದ್ದರಾಮೇಶ್ವರ ಸ್ವಾಮಿಗೆ ಕೇಳಿಕೊಂಡಿದ್ದೇನೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತುಮಕೂರಿಗೆ ಬಂದ ಮೇಲೆ ಎಂಪಿ ಆದ್ರಿ, ಸಚಿವರು ಕೂಡ ಆಗಿದ್ದೀರಿ. ತುಮಕೂರಿನ ಇತಿಹಾಸದಲ್ಲಿ ಯಾರೂ ಕೂಡ ಕೇಂದ್ರದ ಸಚಿವರಾಗಿರ್ಲಿಲ್ಲ. ನಿಮ್ಮ ಪಾದಾರ್ಪಣೆಯಿಂದ ಕೇಂದ್ರದ ಸಚಿವರಾಗಿದ್ದೀರಾ. ಮುಂದಿನ ದಿನಗಳಲ್ಲಿ ಸಿಎಂ ಕೂಡ ಆಗಬೇಕು ಅಂತ ನಾನು ಬಯಸ್ತೇನೆ ಅಂತ ಸೋಮಣ್ಣ ಇದ್ದ ವೇದಿಕೆ ಮೇಲೆಯೇ ಹೇಳಿಕೆ ನೀಡಿದ ಶಾಸಕ ಸುರೇಶ್ ಗೌಡ.
ಮುಖ್ಯಮಂತ್ರಿ ಆಗಿ ನೋಡ್ಬೇಕು ಅಂತ ನನ್ನ ಕನಸಿದೆ. ಖಂಡಿತ ನೋಡಿ ಚಪ್ಪಾಳೆ ಬರ್ತಿದೆ. ನೀವು ಇಲ್ಲಿಗೆ ಬಂದ್ಮೇಲೆ ಇವತ್ತು ರಾಜ್ಯ ಪಾರ್ಲಿಮೆಂಟ್ ಸದಸ್ಯರು ಆದ್ರಿ, ರೈಲ್ವೆ ಮಂತ್ರಿಗಳಾದ್ರಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ, ತುಮಕೂರು ಜಿಲ್ಲೆಯ ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರು ಕೂಡ ಇಲ್ಲಿ ಯಾರೊಬ್ಬರು ಕೇಂದ್ರ ಸಚಿವರು ಆಗಿರ್ಲಿಲ್ಲ. ನಿಮ್ಮ ಪಾದಾರ್ಪಣೆಯಿಂದ ಇವತ್ತು ಸಚಿವರು, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದೀರಾ. ಮುಂದೆ ಒಂದು ದಿನ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಕೂಡ ನಾನು ಸಿದ್ದರಾಮಯ್ಯನಲ್ಲಿ ಕೇಳ್ಕೊಂಡಿದ್ದೇನೆ. ಮುಂದೆ ಒಂದಿನ ಆಗ್ತೀರಾ. ಅದರಿಂದ ನೀವು ನಿಮ್ಮ ಒಂದು ಹೆಜ್ಜೆ ಗುರುತನ್ನ ಬಿಟ್ಟೋಗುವಂತ ಕೆಲಸವನ್ನ ತುಮಕೂರು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ. ಇವತ್ತು ಮುಖ್ಯಮಂತ್ರಿ ಆಗಿ ನೋಡ್ಬೇಕು ಅಂತ ನನ್ನ ಕನಸಿದೆ. ಖಂಡಿತ ನೋಡಿ ಚಪ್ಪಾಳೆ ಬರ್ತಿದೆ. ನೀವು ಇಲ್ಲಿಗೆ ಬಂದ್ಮೇಲೆ ಇವತ್ತು ರಾಜ್ಯ ಪಾರ್ಲಿಮೆಂಟ್ ಸದಸ್ಯರು ಆದ್ರಿ, ರೈಲ್ವೆ ಮಂತ್ರಿಗಳಾದ್ರಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ, ತುಮಕೂರು ಜಿಲ್ಲೆಯ ಇತಿಹಾಸದಲ್ಲಿ ಎಪ್ಪತ್ತೈದು ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರು ಕೂಡ ಇಲ್ಲಿ ಯಾರೊಬ್ಬರು ಕೇಂದ್ರ ಸಚಿವರು ಆಗಿರ್ಲಿಲ್ಲ. ನಿಮ್ಮ ಪಾದಾರ್ಪಣೆಯಿಂದ ಇವತ್ತು ಸಚಿವರು, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದೀರಾ. ಮುಂದೆ ಒಂದು ದಿನ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಕೂಡ ನಾನು ಸಿದ್ದರಾಮಯ್ಯನಲ್ಲಿ ಕೇಳ್ಕೊಂಡಿದ್ದೇನೆ. ಮುಂದೆ ಒಂದಿನ ಆಗ್ತೀರಾ. ಅದರಿಂದ ನೀವು ನಿಮ್ಮ ಒಂದು ಹೆಜ್ಜೆ ಗುರುತನ್ನ ಬಿಟ್ಟೋಗುವಂತ ಕೆಲಸವನ್ನ ತುಮಕೂರು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ. ಇವತ್ತು ಮುಖ್ಯಮಂತ್ರಿ ಆಗಿ ನೋಡ್ಬೇಕು ಅಂತ ನನ್ನ ಕನಸಿದೆ. ಖಂಡಿತ ನೋಡಿ ಚಪ್ಪಾಳೆ ಬರ್ತಿದೆ. ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.